ಕ್ಷಣಕ್ಕೊಮ್ಮೆ ಕಂದಿಕುಂದುತೆ, ಕ್ಷಣಕ್ಕೊಮ್ಮೆ ಸುಖಾನುಭವದಿಂದ ಉಣ್ಮುತ್ತಂ, ಬಣಗುತನದಿಂದ ಬಾಳುವ ಈ ಕ್ಷಣಿಕ ಮನಕ್ಕೆ ಏವೆನಯ್ಯ ಗಿರಿಜಾರಮಣ, ಏವೆನಯ್ಯ ಗಿರಿಜಾರಮಣ. ಭಕ್ತಿ ಭಂಡಾರಿ ದಂಡನಾಯಕ ಕೇಶಿರಾಜರ ಕಂದ ಪದ್ಯ 49. ಅವರು ಪರಮೇಶ್ವರನಲ್ಲಿ ಮೊರೆ ಇಡ್ತಾ ಇದ್ದಾರೆ. ಮನಸ್ಸಿನ ಗುಣಲಕ್ಷಣ ಸ್ವಭಾವವನ್ನು ಕುರಿತು ಹೇಳ್ತಾ ಇದ್ದಾರೆ. ನಮ್ಮ ಮನಸ್ಸು ಈಗಿದ್ದಂಗೆ ಇನ್ನೊಂದು ಕ್ಷಣಕ್ಕಿರೋದಿಲ್ಲ. ಹೀಗೆ ಮನಸ್ಸು ಬೇರೆ ಬೇರೆ ಭಾವಗಳಿಗೆ ಸಂಚಾರ ಹೋಗ್ತಾ ಇರ್ತದೆ. ಈ ಸಂಚಾರ ಹೋಗುವ ಮನಸ್ಸನ್ನು ಸ್ಥಿರವಾಗಿ ಜ್ಞಾನ ಆನಂದದಲ್ಲಿಯೇ ತಲ್ಲೀನವಾಗಬೇಕು ಎನ್ನುವ ಸದ್ಭಕ್ತಿಯಲ್ಲಿ ಅವರು ಶಿವನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ ಭಕ್ತಿ ಭಂಡಾರಿ ಕೇಶಿರಾಜರು. ಏನು ಅವರು ಇವು ಕಂದ ಪದ್ಯದಲ್ಲಿ ವಿವರಿಸ್ತಾ ಇರ್ತಕ್ಕಂಥದ್ದು? ಕ್ಷಣಕ್ಕೊಮ್ಮೆ ಕಂದಿಕುಂದುತೆ, ಕ್ಷಣಕ್ಕೊಮ್ಮೆ ಸುಖಾನುಭವದಿಂದ ಉಣ್ಮುತ್ತಂ. ಒಂದು ಕ್ಷಣಕ್ಕೆ ಇದು ದೈನ್ಯಕ್ಕೆ, ಭಯಕ್ಕೆ, ಆತಂಕಕ್ಕೆ, ಕಳವಳಕ್ಕೆ, ಅಧೀರತೆಗೆ ಒಳಗಾಗ್ತದೆ. ಈ ಭಾವಗಳೆಲ್ಲ ಯಾಕೆ ಬರ್ತವ? ಆ ಕಾಲವೇ ಹಾಗಿತ್ತು. ಚಕ್ರವರ್ತಿಯಲ್ಲಿ ದಂಡನಾಯಕರು, ಭಕ್ತಿ ಭಂಡಾರಿ ದಂಡನಾಯಕ ಕೇಶಿರಾಜರು, ಪ್ರಧಾನಮಂತ್ರಿಗಳು ದಂಡನಾಯಕರು. ಚಕ್ರವರ್ತಿ ಅಂದ್ರೇನು? ಸುಮ್ಮನೆ ಕೂಡಕ್ಕೆ ಬರೋದಿಲ್ಲ. ಯಾಕೆ? ರಾಜ ಮಹಾರಾಜ ಸಾಮಂತ ರಾಜರುಗಳು ತಿರುಗಿ ಬೀಳ್ತಾರೆ, ಕಪ್ಪ ಕಾಣಿಕೆಯನ್ನ ಕೊಡಲ್ಲ ಅಂತಾರೆ, ನಾವು ಸ್ವತಂತ್ರ ರಾಜರು ಅಂತಾರೆ. ಕೆಲವರು ಕಾಲ್ ಕೆರೆದು ಯುದ್ಧಕ್ಕೆ ಬರ್ತಾರೆ. ಅವರೆಲ್ಲರನ್ನೂ ಕೂಡ ಸದೆ ಬಡಿದು ಅಧೀನದಲ್ಲಿ ಇಟ್ಕೋಬೇಕು ಚಕ್ರವರ್ತಿಯಾದವನು. ಚಕ್ರವರ್ತಿಯಾದವನಲ್ಲಿ ಸ್ವತಃ ಖಡ್ಗ ಹಿಡಿದು ಹೋರಾಟ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇರಬೇಕು. ಸ್ವತಃ ಯುದ್ಧವನ್ನು ಗೆಲ್ಲುವ ಯೋಗ್ಯತೆ ಚಕ್ರವರ್ತಿಗಿರಬೇಕು. ಚಕ್ರವರ್ತಿಗೆ ಆ ಸಾಮರ್ಥ್ಯ ಇಲ್ಲದೆ ಹೋದರೆ ರಾಜ ಮಹಾರಾಜರು ತಿರುಗಿ ಬಿದ್ದು ಬಿಡುತ್ತಾರೆ. ಮತ್ತು ಅಷ್ಟು ಸಾಮರ್ಥ್ಯ ಇರ್ತಕ್ಕಂಥ ಚಕ್ರವರ್ತಿ ತನ್ನ ಸುತ್ತ ಪ್ರಬಲರಾದ, ಸಮರ್ಥರಾದ, ದಕ್ಷರಾದ, ಯುದ್ಧವನ್ನು ಗೆಲ್ಲುವಂಥ ರಾಜ ಮಹಾರಾಜರನ್ನು ತನ್ನ ಅಧೀನದಲ್ಲಿ ಇಟ್ಕೋಬೇಕು. ಯಾರೇ ಬಾಲ ಬಿಚ್ಚಿದ್ರೆ ಅವ್ರನ್ನ ಸದೆ ಬಡಿದು ಎಳ್ಕೊಂಡು ಬರಬೇಕು. ಇಂಥವರಲ್ಲಿ ದಂಡನಾಯಕರಾಗಿರುವಾಗ ರಾಜ್ಯದಲ್ಲಿ ಯಾವಾಗಲೂ ಕೂಡ ಯುದ್ಧ, ಕೋಲಾಹಲ, ದಂಡು, ದಾಳಿ ಇವೆಲ್ಲ ಇರ್ತದೆ. ಅವೆಲ್ಲ ಯುದ್ಧ ಅಂದಾಗ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಹೇಳಕ್ಕೆ ಬರೋದಿಲ್ಲ. ಯಾಕಂತೇಳಿದರೆ ನೀವು ಪರಾಕ್ರಮಿ ಇರಬಹುದು, ಆದರೆ ತಂತ್ರ ಪ್ರತಿತಂತ್ರವನ್ನು ಮೂಡಿಬಿಟ್ಟು ಬಹಳ ಪರಾಕ್ರಮ ಇಲ್ಲದಿರೋರು ಕೂಡ ಕೆಲವು ಸಲ ಗೆದ್ದು ಬಿಡ್ತಾರೆ ತಂತ್ರಗಳಿಂದ. ಹೀಗಾಗಿ ರಾಜ ಇನ್ನೊಂದು ರಾಜ್ಯವನ್ನು ಗೆದ್ದುಕೊಂಡು ಬಿಟ್ಟರೆ ಆ ರಾಜನ ಕೈ ಕೆಳಗಿರ್ತಕ್ಕಂಥ ಅಧಿಕಾರ ಎಲ್ಲ ಹೊರಟೋಗ್ತದೆ, ಬೇರೆಯವ್ರು ಬಂದು ಕೂತ್ಕೋತಾರೆ. ಹೀಗಾಗಿ ದಂಡನಾಯಕ ಕೇಶಿರಾಜರೇನಾಗಿದ್ದಾರಲ್ಲ, ಅವ್ರ ಪದವಿ ಸ್ಥಿರವಾಗಿ ಉಳಿಬೇಕಂದ್ರೆ ಚಕ್ರವರ್ತಿ ಸ್ಥಿರವಾಗಿರ್ಬೇಕು. ಇಲ್ಲದೆ ಹೋದರೆ ಇವ್ರ ಪದವಿ ಸ್ಥಿರವಾಗಿರಲ್ಲ. ಈ ಕಾರಣದಿಂದ ನಮ್ಮ ಭಾವನೆಗಳು ಬದಲಾವಣೆ ಆಗುತ್ತವೆ. ಈಗ ಸಂಪತ್ತಿದ್ದಾಗ ನಾವು ಸುಖಿಗಳಾಗಿರ್ತೇವೆ. ಸಂಪತ್ತೇ ಇಲ್ಲ, ಕಡು ಬಡತನ ಬಂದ್ಬಿಡ್ತು, ಊಟಕ್ಕೆ ಇಲ್ಲ ಅಂದಾಗ ಎಲ್ಲಿ ಆನಂದ, ಎಲ್ಲಿ ಭಕ್ತಿ, ಎಲ್ಲಿ ಜ್ಞಾನ ರೀ? ಭಕ್ತಿ, ಜ್ಞಾನ, ಆನಂದ ಇವೆಲ್ಲ ಯಾವಾಗ ಎಂಬುದಾಗಿ ಹೇಳಿದರೆ ನಮ್ಮ ಮೂಲಭೂತ ಅವಶ್ಯಕತೆಗಳು ನಮಗೆ ನಿತ್ಯ ಒದಗಬೇಕು. ಅವಿಲ್ಲದೆ ಹೋದರೆ ಪೂಜೆ, ಭಕ್ತಿ, ಧ್ಯಾನ ಏನು ಆನಂದ ಕೊಡೋದಿಲ್ಲ. ಹಸಿವಾಗ್ತತಲ್ಲ, ರಕ್ಷಣೆ ಬೇಕಲ್ಲ, ಊಟ ಬೇಕಲ್ಲ. ಅಂದ್ರೇನು, ಈ ಊಟ ಅನ್ನತಕ್ಕಂಥದ್ದು, ರಕ್ಷಣೆ ಅನ್ನತಕ್ಕಂಥದ್ದು, ವಸತಿ ಅನ್ನತಕ್ಕಂಥದ್ದು ಇವು ಮೂಲಭೂತ ಅವಶ್ಯಕತೆಗಳು. ಇವು ನಿರಂತರವಾಗಿ ಇರಬೇಕು. ಹಾಗಿದ್ದಾಗ ಮಾತ್ರ ನಮಗೆ ಭಕ್ತಿ, ಜ್ಞಾನ, ಆನಂದ, ಸುಖವನ್ನು ಕೊಡ್ತದೆ. ಈ ಮೂಲಭೂತ ಅವಶ್ಯಕತೆಗಳಿಲ್ಲದೆ ಇದ್ದಾಗ ನಮಗೆ ಭಕ್ತಿ, ಜ್ಞಾನ, ಆನಂದ ಕೊಡುದಿಲ್ಲ. ಆದ ಕಾರಣ ಕ್ಷಣಕ್ಕೊಮ್ಮೆ ಕಂದಿಕುಂದುತೆ ಎಂಬುದಾಗಿ ಹೇಳಿದರೆ ಅವರ ತತ್ಕ್ಷಣದ ಅನುಭವ ಅದನ್ನು ಇಲ್ಲಿ ದಂಡನಾಯಕರು ಹೇಳುತ್ತಾ ಇದ್ದಾರೆ. ಇದನ್ನು ನಂತರ ಈ ಕ್ಷೋಭೆಗೊಳ್ತಾ ಇರ್ತಕ್ಕಂಥ ಪರಿಸರ ಏನಾಗ್ತದೆ, ಚಕ್ರವರ್ತಿ ಅದನ್ನು ಸದೆ ಬಡಿತಾನೆ. ಸದೆ ಬಡಿದಾಗ ಯುದ್ಧದ ಆತಂಕ ಹೋಗ್ತದೆ. ಕ್ಷಣಕ್ಕೊಮ್ಮೆ ಕಂದಿಕುಂದುತೆ, ಕ್ಷಣಕ್ಕೊಮ್ಮೆ ಸುಖಾನುಭಾವದಿಂದ ಉಣ್ಮುತ್ತ ಬಣಗುತನದಿಂದ ಬಾಳುವ ಈ ಕ್ಷಣಿಕ ಮನಕ್ಕೆ ವೆಲಯ ಗಿರಿಜಾರಮಣ. ಬಣಗುತನ ಅಂತಾರೆ. ಏನು ಬಣಗುತನ ಅಂತೇಳಿದರೆ, ಹೊಯ್ದಾಡ್ತಕ್ಕಂಥ ಮನಸ್ಸು ಇಂತಹ ಆತಂಕಗಳಿಗೆ ಒಳಗಾಗ್ತದೆ. ಇಂಥ ಮನಸ್ಸನ್ನು ನಾನು ಪಡೆದುಕೊಂಡಿದ್ದೇನೆ, ಈ ಮನಸ್ಸಿಗೆ ನಾನೇನು ಮಾಡಲಿ ಏವೆನಯ್ಯ ಗಿರಿಜರಾಮಣ, ಇಂಥ ಮನಸ್ಸನ್ನು ನನಗೆ ಕೊಟ್ಟು ಬಿಟ್ಟಿದ್ದೀಯಾ ಅಂತೇಳಿ ಪರಮೇಶ್ವರನಲ್ಲಿ ಅವರು ಪ್ರಾರ್ಥನೆಯನ್ನು ಮಾಡ್ತಾರೆ. ಈಗಾಗಲೇ ವಿವರಿಸಿದ ಹಾಗೆ ನಮಗೆ ಈ ಮನಸ್ಸು ಬೇರೆ ಬೇರೆ ಭಾವಗಳಿಗೆ ಸಂಚಾರ ಯಾಕೆ ಹೋಗ್ತದೆ ಅಂತೇಳಿದರೆ, ಅಸ್ಥಿರವಾದ ಬದುಕು ಇದ್ದಾಗ ಮನಸ್ಸು ಸಂಚಾರ ಮಾಡುವುದು ಸಹಜ. ಯಾಕಂತೇಳಿದರೆ ಜೀವನ ಅಸ್ಥಿರವಾದಾಗ ಮನಸ್ಸು ಸ್ಥಿರವಾಗಿರೋದಿಲ್ಲ. ಜೀವನ ಸ್ಥಿರವಾಗಿದ್ದಾಗ ಮಾತ್ರ ಮನಸ್ಸು ಸ್ಥಿರವಾಗ್ತದೆ. ಮೂಲಭೂತ ಅವಶ್ಯಕಗಳಿದ್ದಾಗ ಮಾತ್ರ ಮನಸ್ಸು ಸಮಾಧಾನವಾಗಿರುತ್ತದೆ. ಅನಾರೋಗ್ಯ ಇದ್ದಾಗ ಮನಸ್ಸಲ್ಲಿ ಸಮಾಧಾನ ಆಗಿರಕ್ಕೆ ಸಾಧ್ಯ? ಹಾಗೆ ಆರ್ಥಿಕ ವೈಪರೀತ್ಯಗಳಿದ್ದಾಗ ಎಲ್ಲಿ ಸಮಾಧಾನ ಇರಲಿಕ್ಕೆ ಸಾಧ್ಯ? ಉದ್ಯೋಗವೇ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಮನಸ್ಸು ಸಮಾಧಾನ ಇರಲಿಕ್ಕೆ ಹೇಗೆ ಸಾಧ್ಯ? ಸೊ ಮನಸ್ಸು ಅನ್ನತಕ್ಕಂಥದ್ದೇನಿದೆಯಲ್ಲ, ಅದು ಸ್ವತಂತ್ರ ಅಲ್ಲ. ಮನಸ್ಸು ದೇಹವನ್ನು ಆಶ್ರಯಿಸಿಕೊಂಡಿದೆ, ದೇಹ ಅನ್ನ ಆಹಾರಾದಿಗಳನ್ನು ಆಶ್ರಯಿಸಿಕೊಂಡಿದೆ, ದೇಹ ಆಶ್ರಯಾದಿಗಳನ್ನು ಆಶ್ರಯಿಸಿಕೊಂಡಿದೆ. ಹೀಗಾಗಿ ಈ ದೇಹ ಸುಖ ಸಂತೋಷ ಆನಂದ ಅನುಭವದಲ್ಲಿ ಇರಬೇಕಾದ್ರೆ ಈ ಎಲ್ಲ ಮೂಲಭೂತ ಅವಶ್ಯಕತೆಗಳಿರಬೇಕು ಸ್ವತಃ ಕರ್ತನಾದವನಿಗೆ. ಉದಾಹರಣೆಗೆ ಮಕ್ಕಳು, ಪತ್ನಿಯರು, ಮಹಿಳೆಯರು, ಇವರು ಪುರುಷನನ್ನು ಅವಲಂಬಿಸ್ಕೊಂಡಿರ್ತಾರೆ. ತಂದೆಯನ್ನ, ಗಂಡನನ್ನ ಈಗ ಅವಲಂಬಿಸ್ಕೊಂಡಿರ್ತಾರೆ. ತಂದೆ ತಾಯಿಯನ್ನು ಅವಲಂಬಿಸ್ಕೊಂಡಿರ್ತಕ್ಕಂಥ ಮಕ್ಕಳು, ಗಂಡನನ್ನು ಅವಲಂಬಿಸ್ಕೊಂಡಿರ್ತಕ್ಕಂಥ ಹೆಂಡತಿ, ಹೀಗೆ ಮನೆಯ ಯಜಮಾನನನ್ನು ಅವಲಂಬಿಸಿಕೊಂಡಿರ್ತಕ್ಕಂಥ ತಂದೆ ತಾಯಿಗಳು, ವೃದ್ಧರು, ಹಿರಿಯರು, ಕಿರಿಯರು ಎಲ್ಲರೂ. ಅವನು ಮನೆಯ ಯಜಮಾನ ಸುಖವಾಗಿದ್ದರೆ ಆ ಮನೆ ಎಲ್ಲ ಸುಖವಾಗಿರ್ತದೆ. ಮನೆಯ ಯಜಮಾನ ಸುಸೂತ್ರವಾಗಿ ಮನೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ರೆ ಮನೆಯೂ ಸುಸೂತ್ರ ಇರ್ತದೆ. ಅಂದ್ರೇನು, ನಮಗೆ ಆನಂದದ ಮನಸ್ಸು ಯಾವಾಗ ಇರ್ತದೆ ಎಂಬುದಾಗಿ ಹೇಳಿದರೆ, ನಮಗೆ ಮೂಲಭೂತ ಅವಶ್ಯಕತೆಗಳು ಸ್ಥಿರವಾಗಿ ಶಾಶ್ವತವಾಗಿರಬೇಕು. ಆವಾಗ ಮಾತ್ರ ನಮಗೆ ಮನಸ್ಸನ್ನು ಸ್ಥಿರ ಮಾಡಿಕೊಳ್ಳಲಿಕ್ಕೆ ಸಾಧ್ಯ. ಮೂಲಭೂತ ಅವಶ್ಯಕತೆಗಳು ಇಲ್ಲದೇ ಇದ್ದಾಗ ನಮ್ಮ ಮನಸ್ಸು ಸ್ಥಿರವಾಗಿರಲಿಕ್ಕೆ ಸಾಧ್ಯ ಇಲ್ಲ, ಆನಂದದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಇಲ್ಲಿ ಆತಂಕವನ್ನು ಭಕ್ತಿ ಭಂಡಾರಿ ದಂಡನಾಯಕ ಪ್ರಧಾನಮಂತ್ರಿ ಕೇಶಿರಾಜರು ವ್ಯಕ್ತ ಮಾಡ್ತಾ ಇರ್ತಕ್ಕಂಥದ್ದು ಅದು ಸಹಜ. ಜೀವನವೇ ಅಸ್ಥಿರವಿದ್ದಾಗ ಮನಸ್ಸು ಅಸ್ಥಿರವಾಗಿರುತ್ತದೆ. ಹೀಗಾಗಿ ಇಂಥ ಪರಿಸ್ಥಿತಿಯನ್ನು ಪರಮೇಶ್ವರನಲ್ಲಿ ಅವರು ನಿವೇದನೆ ಮಾಡಿಕೊಳ್ತಾ ಇದ್ದಾರೆ. ದಂಡನಾಯಕ ಕೇಶಿರಾಜರ ಕಂದ ಪದ್ಯಗಳು 49, I Vijaya TV 12.